Hello friends, welcome back to my channel. ನೀವೇನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಈ ವಿಡಿಯೋ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಇದೇನು ಇದು ಇಷ್ಟೊತ್ತಲ್ಲಿ ಎಲ್ಲಿ ಇಲ್ಲಿ ಕೂತ್ಕೊಂಡು ಏನು ಮಾಡ್ತಾ ಇದ್ಯಾ ಅಂತ ಹೇಳ್ಬಿಟ್ಟು ಈ ಕಡೆ ದೇವಯಾನಿಯವರು ಭೂಮಿನ ಕೇಳ್ತಾ ಇರ್ತಾರೆ. ಯಾಕೆ ನಿದ್ದೆ ಬರಲಿಲ್ವಮ್ಮ? ನಾವು ಹೀರೋ ನನ್ನ ಮಗಳಲ್ಲ, ಭೂಮಿ ಮನೆಯಲ್ಲಿ ಒಂದು ಟ್ರಂಕ್ ಇದೆ, ಅದರಲ್ಲಿ ಇರುವಂಥ ನಿನ್ನ ಬಾಲ್ಯದಲ್ಲಿ ಹಾಕಿರುವಂಥ ಡ್ರೆಸ್ಸು ಮತ್ತು ಒಡವೆ ಎಲ್ಲನೂ ಇದೆ ಅಂತ ಹೇಳಿ ಭೂಮಿಯವರಮ್ಮ ಹೇಳಿ ಸಾಕು ತಾಯಿ ಹೇಳಿರುವಂಥ, ಅಂದರೆ ಭಾಗ್ಯಮ್ಮ ಅವ್ರು ಹೇಳಿರುವಂಥ ನೆಲ್ಲನೂ ಕೂಡ ನೆನೆಸ್ಕೊತಾ ಇರ್ತಾಳೆ. ಅಮ್ಮ ನನ್ನ ಹೆತ್ತವ್ರನ್ನ ಹುಡ್ಕೋದಕ್ಕೆ ಸಹಾಯ ಆಗಲಿ ಅಂತ ಹೇಳಿಬಿಟ್ಟು ಭಾಗ್ಯಮ್ಮ ನನ್ನ ಬಾಲ್ಯದ ವಸ್ತುಗಳನ್ನೆಲ್ಲ ಒಂದು ಟ್ರಂಕಲ್ಲಿ ಹಾಕಿ ಇಟ್ಟಿದ್ರು. ಅದು ಮೊದಲನೇ ಸತಿ ಇವತ್ತು ನಾನು ಓಪನ್ ಮಾಡಿದೆ. ಅದು ಇವತ್ತು ಅದರಲ್ಲಿ ಎಲ್ಲ ಖಾಲಿ ಖಾಲಿ ಆಗಿದೆ, ಅದರಲ್ಲಿ ಏನೂ ಇಲ್ಲ, ಅದರಲ್ಲಿ ಅಂಥದ್ದು ಏನೂ ಇರಲಿಲ್ಲ ಅಮ್ಮ ಅಂತ ಹೇಳಿ ಈ ಕಡೆ ಭೂಮಿಯವರು ದೇವಯಾನಿ ಹತ್ರ ಹೇಳ್ತಾ ಇರ್ತಾರೆ. ನನ್ನ ಹೆತ್ತವರನ್ನು ಹುಡ್ಕೋದಕ್ಕೆ ದೇವರೇ ನೀನೇ ದಾರಿ ತೋರಿಸ್ಬೇಕು ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೋತಾ ಇದ್ದೆ. ನೀನು ಈ ಮನೆ ಮಗಳೇ ಅಂತ ಹೇಳಿಬಿಟ್ಟು ನಿನಗೆ ಯಾವತ್ತೂ ಕೂಡ ಗೊತ್ತಾಗಬಾರ್ದು ಅಂತ ಅಂತಾನೆ ನಾನು ಇದನ್ನೆಲ್ಲ ಮಾಡಿರೋದು. ನಾನು ಅದನ್ನು ಕಳ್ಳನ ಕಳ್ತನ ಮಾಡಿಸಿದ್ದು. ಇನ್ನು ನೀನು ನಿನ್ನ ಹೆತ್ತವರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಚಾನ್ಸೇ ಇಲ್ಲ ಬಿಡು ಅಂತ ಹೇಳಿಬಿಟ್ಟು ಈ ಕಡೆ ದೇವಯಾನಿಯವರು ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಅಮ್ಮ ನನ್ನ ಹೆತ್ತವರನ್ನು ಹುಡ್ಕೋದಕ್ಕೆ ನೀವು ಸಹಾಯ ಮಾಡ್ತೀರಾ ಅಂತ ಹೇಳಿ ಭೂಮಿ ಕೇಳ್ತಾ ಇರ್ತಾಳೆ. ನಾನಾ ಅಲ್ಲ, ನಾನು ಹೇಗೆ ಮಾಡೋಕ್ಕಾಗತ್ತೆ ಅನ್ನೋ ರೀತಿ ಈ ಕಡೆ ದೇವಯಾನಿಯವ್ರು ಮಾತಾಡ್ತಿರ್ತಾರೆ. ಆಗ ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ಏನೂ ಸುಳಿವಿಲ್ಲದೆ ನಾನು ಹೇಗೆ ಹುಡುಕ್ಲಿ ಅಂತ ಹೇಳಿ ಹೇಳಿ ಅಂತ ಅಂತ ಹೇಳಿ ಹೇಳಮ್ಮ ಅಂತ ಹೇಳಿ ನನಗೊಂದು ಚಾನ್ಸ್ ಕೊಡು, ನಾನು ನಿಮ್ಮ ಅಪ್ಪ ಅಮ್ಮನ ಹುಡ್ಕೊಡ್ತೀನಿ ಅಂತ ಹೇಳಿಬಿಟ್ಟು ಈ ಕಡೆ ದೇವಯಾನಿ ಅವರು ಭೂಮಿ ಹತ್ರ ಹೇಳ್ತಾ ಇರ್ತಾರೆ. ಆಗ ಏನಂತ ಹೇಳಿಬಿಟ್ಟು ಯೋಚನೆ ಮಾಡ್ತಾಯಿದ್ರೆ ಸಿಕ್ಕಿದ್ದೆ ನನಗೆ ಒಂದು ಕ್ಲೂ ಸಿಕ್ಕಿದೆ. ಇದು ಖಂಡಿತವಾಗ್ಲೂ ಭಾಗ್ಯ ಭಾಗ್ಯವಂತ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಭಾಗ್ಯಮ್ಮಂದು ಅಲ್ವೇ ಅಲ್ಲ. ಬಹುಶಃ ನನ್ನ ತಂದೆ ತಾಯಿ ನಮ್ಮಪ್ಪನ ಹತ್ರ ನನ್ನ ಒಪ್ಪಿಸ್ಬೇಕಾದ್ರೆ ನನ್ನ ಅಪ್ಪನ ಅಪ್ಪನಿಗೆ ಸಹಾಯ ಆಗಲಿ ಅಂತ ಹೇಳ್ಬಿಟ್ಟು ಈ ಸರನ ಕೊಟ್ಟಿರ್ಬೋದು. ಅಂದರೆ ನನ್ನ ಸ್ಕೂಲ್ ಓದು ಬರೋದಕ್ಕೆಲ್ಲ ಸಹಾಯ ಆಗಲಿ ಅಂತ ಇಷ್ಟು ಬೆಲೆ ಬಾಳೋ ವಸ್ತುನ ಕೊಟ್ಟಿರ್ಬೋದು ಅಂತ ಹೇಳಿ ಭೂಮಿಯವರು ದೇವಯಾನಿ ಹತ್ರ ಹೇಳ್ತಾ ಇರ್ತಾರೆ. ತಪ್ಪು ತಿಳ್ಕೊಬೇಡಿ, ನಾನೇ ಏನೋ ಮಾಡಿ ಹುಡುಕ್ಬೋದಿತ್ತು, ಆದರೆ ನಿಮಗೆ ಗೊತ್ತಲ್ವಾ, ನಾನು ಅಜಿತ್ ಸಾಹೇಬರು ಮೂರೊತ್ತು ಕೂಡ ನಾನು ಹಿಂದೆನೇ ಹಿಂದೆ ಮುಂದೆನೇ ಸುತ್ತಾಡ್ತಾ ಇರ್ತಾರೆ, ನಾನು ಹೋಗಿ ಹೇಗೆ ಹುಡ್ಕೋಕ್ಕಾಗತ್ತೆ? ಹಾಗೆ ಸಾಹೇಬ್ರ ಹತ್ರ ನಾನು ಈ ವಿಷಯನೆಲ್ಲ ಹೇಳ್ಕೋ ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದಕ್ಕೆ ದೇವಯಾನಿ ದೇವಯಾನಮ್ಮ ಇದನ್ನು ನೀವು.
ನನಗೆ ಹೆಲ್ಪ್ ಮಾಡಿ, ಇದನ್ನು ಇಟ್ಕೊಂಡು ಹೆತ್ತವರನ್ನು ಹುಡ್ಕೋದಕ್ಕೆ ಸಹಾಯ ಆಗುತ್ತಾ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ನನ್ನ ಹೆಣ ಬಿತ್ತು ದೇವರೇ, ಏನಿದು ಈ ರೀತಿ ಸರ ಇವಳ ಕೈಗೆ ಸಿಕ್ತಲ್ಲ ಅಂತ ಹೇಳಿ ನನ್ನ ನೆಕ್ಲೆಸ್ ಅಂತ ಹೇಳಿಬಿಟ್ಟು ಆಶ್ಚರ್ಯದಲ್ಲಿ ನೋಡ್ತಾ ಇರ್ತಾಳೆ ದೇವಯಾನಿ. ಹಾಂ ಹಾಂ ಖಂಡಿತ ಖಂಡಿತ ಹುಡುಕ್ತೀನಿ, ನಿಮ್ಮ ಅಪ್ಪ ಅಮ್ಮನ ಎಲ್ಲೇ ಇದ್ದರೂ ಕೂಡ ಅವರನ್ನು ಕರ್ಕೊಂಡು ಬಂದು ನಿನ್ನ ಮುಂದೆ ನಿಲ್ಲಿಸೋದು ನನ್ನ ಜವಾಬ್ದಾರಿ ಅಂತ ಹೇಳಿ ದೇವಯಾನಿಯವರು ಈ ಕಡೆ ಭೂಮಿ ಹತ್ರ ಆಣೆನ ಮಾಡ್ತಾ ಇರ್ತಾರೆ, ಭಾಷೆ ಕೊಡ್ತಾ ಇರ್ತಾರೆ. ನೀನು ಮನೇನ ಮನೇನೇ ಮಾಡ್ಕೋಬೇಡ, ನೀನು ಮನಸ್ಸು ಕೆಡಿಸ್ಕೋಬೇಡ, ಹಾಂ ಅದನ್ನೆಲ್ಲ ನಾನು ನೋಡ್ಕೋತೀನಿ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾಳೆ. ಏನೇನು ಮಾಡ್ತಿದ್ಯಾ, ನೀರು ಕುಡಿದ್ಬಿಟ್ಟು ಬರ್ತೀನಿ ಅಂತ ಅಂದು ಬಂದ್ಬಿಟ್ಟು ಈ ಮನೆಯಲ್ಲಿ ಒಬ್ಬೊಬ್ಬಳೇ ತುಂಬ ಹೊತ್ತು ಓಡಾಡೋದು ಸೇಫ್ ಅಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ಹೇಳ್ತಾ ಇರ್ತಾರೆ. ಅಜಿತ್ ಅವರು ಸಾಹೇಬ್ರೆ ಅಮ್ಮ ಬಾ ಅಂತ ಅಂದಾಗ ಸೆಕೆಂಡ್ ಲೇಟ್ ಆಗಿದ್ದಿದ್ರೆ ಇಷ್ಟಕ್ಕಾಗಲೇ ಆ ನೆಕ್ಸ್ಟ್ ಎಲ್ಲ ನನ್ನ ಕೈಯಲ್ಲಿ ಇರೋದು ಇದ್ದಿರೋದು ಅಂತ ಹೇಳಿಬಿಟ್ಟು ಈ ಕಡೆ ದೇವಯಾನಿಯವರು ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಇನ್ನೊಂದು ಸ್ವಲ್ಪ ಲೇಟಾಗಿ ಬರಬಾರ್ದಿತ್ತ ಅಜಿತ್ ಅಂತ ಹೇಳಿ ಅನ್ಕೋತಾ ಇರ್ಬೇಕಾದ್ರೆ ವೀರಣ್ಣನಿಗೆ ಕೊಟ್ಟ ನೆಕ್ಲೆಸ್ ಈಗ ಭೂಮಿ ಕೈಗೆ ಸೇರಿದೆ, ಅದು ಬೇರೆ ಯಾರ ಕಣ್ಗಾದ್ರೂ ಬಿದ್ದರೆ ನನ್ನ ಬಣ್ಣ ಬಯಲಾಗುತ್ತೆ, ಇದೆಲ್ಲ ಆಗುತ್ತೆ, ಅಶ್ವಿನಿಯಿಂದನೇ ಇದೆಲ್ಲ ಆಗಿದ್ದು ಅಂತ ಹೇಳಿಬಿಟ್ಟು ಅಶ್ವಿನಿ ಮೇಲೆ ತುಂಬಾ ಸಿಟ್ಟನ್ನ ಮಾಡ್ಕೋತಾ ಇರ್ತಾರೆ ದೇವಯಾನಿಯವರು. ನೀರು ಕುಡಿತೀನಿ ಅಂತ ಹೋಗಿದ್ದಲ್ಲ, ಏನು ಇಷ್ಟೊತ್ತು ಬೇಕಿತ್ತ ನೀರು ಕುಡಿದ್ಬಿಟ್ಟು ಬರೋದಕ್ಕೆ ಬಂದು ಅಂತ ಹೇಳಿಬಿಟ್ಟು ಬೈತಾ ಇರ್ತಾರೆ ಅಜಿತ್ ಅವರು. ಇಷ್ಟೊತ್ತಲ್ಲಿ ಅಂತ ಹೇಳಿ ಬೈತಾ ಇರ್ಬೇಕಾದ್ರೆ ಸಾಹೇಬ್ರೆ ನಾನು ದೇವಯಾನಿ ಅಮ್ಮ ಹತ್ರ ಮಾತಾಡ್ತಿದ್ದೆ, ಕರಿತೀನಿ, ಅಮ್ಮ ಮಗನ ಬಗ್ಗೆ ಸಾವಿರ ವಿಷಯ ಇರುತ್ತೆ, ಅಮ್ಮ ಮಗಳ ಬಗ್ಗೆ, ಅದನ್ನು ನಿಮ್ಗೆ ಯಾಕೆ ಅಮ್ಮ ಅಂತ ಹೇಳಿದ್ರೆ ಪ್ರಾಣ ಕೊಡುವವಳಾಗಿರಬೇಕು, ತೆಗೆಯೋಳಲ್ಲ, ಅಂಥದ್ರಲ್ಲಿ ನಾನೇನು ಹೇಳ್ತೀನೋ ಅದನ್ನು ಕೇಳಿ ಅಷ್ಟೇ ಅಂತ ಹೇಳಿಬಿಟ್ಟು ಕೇಳ್ತಾ ಇರಬೇಕು ಅಷ್ಟೇ ಅಂತ ಹೇಳಿ ಈ ಕಡೆ ಅಜಿತ್ ಭೂಮಿಗೆ ಬೈತಾ ಇರ್ತಾನೆ. ಸಾಹೇಬ್ರೆ ಕಳ್ ಅದನ್ನೆಲ್ಲ ನೀವು ಯೋಚನೆ ಮಾಡಬೇಡಿ, ಶಟಪ್ ಭೂಮಿ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವರು ಜೋರಾಗಿ ಬೈತಾ ಇರ್ತಾರೆ. ಅವತ್ತು ಶ್ರೀರಂಗಪಟ್ಟಣದಲ್ಲಿ ನಾನು ನಿನ್ನ ಎರಡು ನಿಮಿಷ ನೋಡೋದು ಲೇಟ್ ಆಗಿದ್ದರೂ ಕೂಡ ನೀನು ಸತ್ತೋಗ್ತಿದ್ದೆ, ಎಂಥ ಇದು ಗೊತ್ತಾ ಅಲ್ಲಿ ಆಗಿದ್ದು ಅಂತ ಹೇಳ್ಬಿಟ್ಟು ಅರ್ಥ ಆಗ್ತಿದ್ಯಾ ನಿನಗೆ? ಈ ವಿಚಾರದಲ್ಲಿ ನಾನು ಏನು ಹೇಳ್ತೀನೋ ಅದನ್ನು ಕೇಳೋದು ಕಲ್ತ್ಕೋ, ಇಷ್ಟೊಂದು ಇಷ್ಟೊತ್ತೆಲ್ಲ ನೀನು ಅವ್ರ ಹತ್ರ ಮಾತಾಡೋದು ಇಷ್ಟೊತ್ತಿನಲ್ಲಿ ನನಗೆ ಬಿಲ್ಕುಲ್ ಒಪ್ಪಿಗೆನೇ ಇಲ್ಲ ಒಪ್ಪಿಗೆನೇ ಇಲ್ಲ ಅಂತ ಹೇಳಿ ಈ ಕಡೆ ಅಜಿತ್ ಹೇಳ್ತಾ ಇರ್ತಾನೆ. ಸಾಹೇಬ್ರೆ ನೀವು ಯಾಕೆ ಇಷ್ಟೊಂದು ಇದನ್ನೆಲ್ಲ ನನ್ನ ಆ ಕಾಂಟ್ರಾಕ್ಟ್ ಪೇಪರಲ್ಲಿ ಏನು ಬರ್ಸಿರಲಿಲ್ಲ ಅಲ್ಲಿ ತಾನೇ, ಅಂದರೆ ನಿಮಗೆ ಇಷ್ಟ ಇಲ್ಲದೆ ಇರೋದು, ನನಗೆ ಇಷ್ಟು ಇಷ್ಟ ಇರಬಾರ್ದು ಅಂತ ಹೇಳಿ ಹೇಳ್ತಾ ಇರ್ತಾಳೆ ಭೂಮಿ. ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅನಿಸುತ್ತೆ. ನೋಡಿ ಸಾಹೇಬ್ರೆ, ಕೊಲ್ಲೋರು ಒಬ್ಬರು ಇದ್ದಾರೆ ಅಂತಂದರೆ ಕಾಯೋರೊಬ್ಬರು ಇದ್ದೇ ಇರ್ತಾರೆ. ಇನ್ನೊಂದು ಸಲ ಇನ್ನೊಂದ್ಸಲ ಈ ಥರ ಮಾತಾಡಿದರೆ ನಾನು ನಿನ್ನ ಕೊಂದ್ಬಿಡ್ತೀನಿ ಅಂತ ಹೇಳಿ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಇಲ್ಲಿ ನಿನಗೇನಾದರೂ ಅಪಾಯ ಆಗುತ್ತೆ ಅಂತಂದರೆ ಅದನ್ನು ನಮಗೆ ಕೇಳಿಸ್ಕೊಳ್ಳೋದಕ್ಕೆ ಆಗಲ್ಲ, ಅರ್ಥ ಆಗ್ತಿದೆಯಾ ನಿನಗೆ ಅಂತ ಹೇಳಿ ನಿನ್ನ ಜೀವ ಜೀವಕ್ಕೆ ಏನಾದರೂ ತೊಂದರೆ ಬರುತ್ತೆ ಅಂದರೆ ನಾನೆಷ್ಟು ಧೈರ್ಯ ಇದ್ದರೂ ಕೂಡ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ಭೂಮಿ ಲೈಫಲ್ಲಿ ಫಸ್ಟ್ ಟೈಮ್ ನನಗೆ ಈ ಥರ ಅನ್ನಿಸ್ತೈತೆ ಅಂತ ಹೇಳಿಬಿಟ್ಟು ಅನ್ನಿಸ್ತು ಅನ್ನಿಸ್ತಾ ಇತ್ತು ದಿನ. ಶ್ರೀರಂಗಪಟ್ಟಣದಲ್ಲಿ ನಿನ್ನ ತೆಪ್ಪದಿಂದ ಬೀ ಬಿದ್ದೋದೆಲ್ಲ ಕಲ್ ಕಾಲಾಡ್ ಕಾಲಾಡಲಿಲ್ಲ ನನಗೆ ಭೂಮಿ, ಏನು ಮಾಡಬೇಕು ಅಂತಲೂ ಗೊತ್ತಾಗಲಿಲ್ಲ ನನಗೆ ಅಂತ ಹೇಳಿ ನನ್ನ ಕಣ್ಣಾರೆ ಒಂದು ಜೀವ ಹೋಗ್ಬಿಡುತ್ತಲ್ಲ ನನ್ನ ಕಣ್ಮುಂದೆನೇ ಅನ್ನೋ ಭಯ ಇತ್ತು. ನಿನಗೆ ಹೇಳಿದ್ರೆ ಅರ್ಥ ಆಗಲ್ಲ, ಈಗ ನೀನು ಏನು ಈ ರೀತಿ ಆಡ್ತೀಯ, ನಾನು ಏನು ಹೇಳ್ತೀನಿ ಅದನ್ನೇ ಮಾಡು, ನಿನ್ನ ಮನಸ್ಸಿಗೆ ಬರಬೇಕು ನೋಡು, ನಾನೇನು ಹೇಳ್ತೀನೋ ಅದೇ ಮಾಡಬೇಕು. ಒಂದು ವರ್ಷ ಮುಗಿಯೋವರೆಗೂ ಕೂಡ ನೀನು ನನ್ನ ಜವಾಬ್ದಾರಿ, ಗೊತ್ತಾಯ್ತಾ? ನನ್ನ ನಿನ್ನ ಹೆಂಡತಿ, ನೀನು ನನ್ನ ಹೆಂಡತಿ, ನಾನು ನಿನ್ನ ಗಂಡ ಅಂದರೆ ಮುಗಿಯೋವರೆಗೂ ಕೂಡ ನಿನ್ನ ಸೇಫ್ಟಿ ನನ್ನ ಜವಾಬ್ದಾರಿ ಆಗಿರುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ ಅಜಿತ್ ಅವರು. ಸ್ವಲ್ಪ ನಗ್ನಗ್ತಾ ಹೇಳ್ಬೋದಲ್ವಾ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಹೇಳ್ತಾ ಇರ್ತಾರೆ. ಆವಾಗ ಕೇಳ್ತೀನಿ, ಇಲ್ಲ ಅಂದರೆ ಏನು ಮಾಡ್ತೀಯಾ ಅಂತ ಹೇಳಿ ಅಜಿತ್ ಅವ್ರು ಹೇಳ್ತಾ ಇರ್ಬೇಕಾದ್ರೆ ಮತ್ತೆ ದೇವಯಾನಿ ಅಮ್ಮನ ಜೊತೆ ಮಾತಾಡೋಕ್ಕೆ ಹೋಗ್ತೀನಿ ಅಂತ ಹೇಳಿ ದೇ ಭೂಮಿಯವ್ರು ಹೇಳ್ತಾ ಇರ್ತಾರೆ. ನಾನು ಎನಿಮಿ ಅಲ್ಲ, ನಾನೇನೇ ಹೇಳಿದ್ರು ಕೂಡ ನಿನ್ನ ಸೇಫ್ಟಿಗೆ ಹೇಳೋದು, ನೀನು ಒಪ್ ನಿನ್ನ ಒಳ್ ಒಳ್ಳೆಯದಕ್ಕೇ ಹೇಳೋದು. ಒಂದು ವಿಚಾರದಲ್ಲಿ ನಾನು ಹೇಳಿದ್ನಂದರೆ ನೀನು ಕೇಳಲೇಬೇಕು, ಓಕೆನಾ? ಓಕೆ, ನೀವು ಇಷ್ಟೊತ್ತಲ್ಲಿ ಇರಲಿ, ಇಷ್ಟೊಂದೆಲ್ಲ ಹೇಳ್ತಿದ್ದೀರಲ್ಲ ಅಂತ ಹೇಳಿ ಅವಳು ಭೂಮಿ ಹೇಳ್ತಾ ಇರ್ತಾಳೆ. ಹೋಗ್ತಾ ಹೋಗ್ತಾ ಬೇಡ, ಇವತ್ತು ನಿನಗೆ ಏನು ಹೇಳಿದೆ ಅವತ್ತು ನಾನು ಆ ಲಕ್ಷ್ಮಿ ಮನೆಗೆ ಹೋಗಿ ಅವಳ ಮನೇಲಿರೋ ಟ್ರಂಕ್ನಲ್ಲಿ ಭೂಮಿ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಸಂಬಂಧಪಟ್ಟ ಅವಳ ಎಲ್ಲ ವಸ್ತುಗಳನ್ನು ತಗೊಂಡು ಬಾ ಅಂತ ಹೇಳಿದ್ದು. ನೀನು ನೋಡಿದ್ರೆ ಒಂದು ಸರನ ಅಲ್ಲೇ ಬಿಟ್ಟು ಬಂದಿದ್ಯಾ ಹೇಳಿದ್ನು, ಎಲ್ಲೋ ಹೇಳಿದ್ರಿ, ಅದು ನನ್ನ ಹತ್ರ ನಾನು ತಗೊಂಡು ಬಂದ್ನಲ್ಲ, ಬಂದು ಕೊಟ್ಟನಲ್ಲ, ಹಾಂ ಕೊಟ್ಟೆ, ನೀನು ಭೂಮಿನ ಡ್ರೈವರ್ ಕೈಗೆ ಒಪ್ಪಿಸಿದ್ದು ನಾನೇ ಅನ್ನೋದಕ್ಕೆ ಇರೋ ಒಂದೇ ಒಂದು ಪ್ರೂಫ್ ಅದನ್ನು ಒತ್ತ ಹೊತ್ಕೊಂಡ್ಬಿಟ್ಟು ಬಂದಿರಲಿಲ್ಲ, ಬಂದಿದೆಯಲ್ಲ ಅದೀಗ ಅದು ಡ್ರೈವರ್ ಕೈಗೆ ಆ ಮಗುನ ಕೊಡುವಾಗ ಕೊಟ್ಟಿದ್ದು ಕತ್ತಲ್ಲಿ ಇದ್ದ ಡೈಮಂಡ್ ನೆಕ್ಲೆಸ್, ಅದು ನೋಡೋಕ್ಕೆ ಮುಂಚೆನೇ ತಗೊಂಡು ಹೋಗ್ಬಿಟ್ಟಿದ್ದಾನೆ. ಕಾರಣಕ್ಕೆ ಕೊಟ್ಟ ಬೇಗ ಹೊರಡಿಸಿದೆ, ಇಲ್ಲಾಂದರೆ ನಾನೀಗ ಅದನ್ನು ತಗೊಂಡು ಬಂದುಬಿಡ್ತಿದ್ದೆ. ಆದರೆ ನೀನು ಇದನ್ನು ನಾಲ್ಕನೇ ನಾ ಲೆಕ್ಕನೇ ಮಾಡ್ಕೊಂಡಿಲ್ಲ, ಬಂದಿದೆಯಲ್ಲ ಅಂತ ಹೇಳಿ ಬೈತಾ ಇರ್ತಾರೆ. ಕದಿಯೋದಕ್ಕೆ ಅಂತ ಹೇಳಿ ಹೋದಾಗ ಎಚ್ಚರ ಆಗಿ ಆಗಿಬಿಟ್ಟಿತ್ತು. ಆ ಗಾಬರಿನಲ್ಲಿ ನಾನು ನಿನ್ನ ನೆಕ್ಲೆಸ್ನ ನೋಡಲೇ ಇಲ್ಲ ಮೇಡಮ್. ಅಯ್ಯೋ, ಈಗ ಈ ಸರದ ಈ ಸರದಲ್ಲಿ ಏನಿದೆ ಅಂತ ಹೇಳಿ ಗೊತ್ತಾದರೆ ಭೂಮಿ ಮನಸ್ಸಿನ ಮನಸ್ವಿನಿ ಅಂತ ಎಲ್ಲರಿಗೂ ಕೂಡ ಗೊತ್ತಾಗ್ಬಿಡುತ್ತೆ. ಆಗ ಮೊದಲು ನನಗೆ ಇಲ್ಲಿಂದ ಗೇಟ್ ಪಾ ಗೇಟ್ ಪಾಸ್ ಆಗುತ್ತೆ, ನಂದೇ ಒಂದು ಚಿಂತೆ, ಆದರೆ ಇವಳದೇ ಒಂದು ಚಿಂತೆ. ಟೆಂಪರ್ವರಿಯಾಗಿ ಮನಸ್ವಿನಿ ಥರ ಆ್ಯಕ್ಟ್ ಮಾಡೋಕ್ಕೆ ಅಂತ ಹೇಳಿ ಕರ್ಕೊಂಡು ಬಂದರೆ ಪರ್ಮನೆಂಟಾಗಿ ಮನಸ್ವಿನಿಯಾಗಿ ಸೆಟಲ್ ಆಗಬೇಕು ಅಂತ ಅಂದ್ಕೊಂಡಿದ್ದಾಳೆ. ಅಯ್ಯೋ ಮೇಡಮ್, ಈ ಭೂಮಿ ಹತ್ರ ಇರೋ ಸರ ನಿಮ್ಮದು ಅಂತ ಹೇಳಿ ಗೊತ್ತಾದರೆ ತುಂಬ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಹೇಗಾದರೂ ಮಾಡಿ ಅವಳ ಕೈಯಲ್ಲಿರೋ ಸರನ ನಾನು ಕಿತ್ಕೊಂಡು ಬರ್ತೀನಿ, ತಿಳ್ಕೊಂಡು ಮೇಡಮ್ ತಿಳ್ಕೊಳ್ಳ ಮೇಡಮ್ ಪ್ಲೀಸ್, ಬೇರೆ ಏನಾದರೂ ದಾರಿ ಉಳಿಸಿದೀಯಾ ನನಗೆ ಅಂತ ಹೇಳಿ ಈ ಕಡೆ ಅಶ್ವಿನಿನ ಕೇಳ್ತಾ ಇರ್ಬೇಕಾದ್ರೆ ಹೇಳೋಕ್ಕೆ ಬಂದುಬಿಟ್ಟು ಏನು ಮಾಡ್ತಿದ್ದೆ ನೀನು, ಅದು ಕಾಣಿಸ್ತಾನೆ ಇದೆ, ಆದರೆ ಈ ರಂಗೋಲಿ ನೆಪದಲ್ಲಿ ಡೈಲಿ ವರ್ಕೌಟ್ ಮಾಡೋದಕ್ಕೆ ಗೋಲಿ ಹೊಡಿಬೇಡ, ಡೈಲಿ ವರ್ಕೌಟ್ ಮಾಡಬೇಕು ಅಂತ ಹೇಳಿದ್ರೆ ಹೇಳಿದ ಮೇಲೆ ಹೇಳಿದೆ ಅಲ್ವಾ, ಹೋಗಿ ಟ್ರ್ಯಾಕ್ ಪ್ಯಾಂಟ್ ಟಿ ಶರ್ಟ್ ಹಾಕ್ಕೊಂಡು ಬಾ ಅಂತ ಹೇಳಿ ಈ ಕಡೆ ಅಜಿತ್ ಅವರು ಭೂಮಿಗೆ ಬೈತಾ ಇರ್ತಾರೆ. ಈ ಕಡೆ ಈಸ್ಕೊಂಡು ಬಿಡಬೇಕು, ಹಾಂ ಹೇ ಹೇ ಇವತ್ತು ಸೀಕ್ರೆಟಾಗಿ ಒಬ್ಬ ಡಿಟೆಕ್ಟಿವ್ನ ಮೀಟ್ ಮಾಡೋದಕ್ಕೆ ಹೋಗ್ತಿದ್ದೀನಿ. ಡಿಟೆಕ್ಟಿವಾ? ಯಾವ ಡಿಟೆಕ್ಟಿವು? ಡಿಟೆಕ್ಟಿವ್ ಯಾಕಮ್ಮ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ನೀನು ಹೆತ್ತ ಅಪ್ಪ ಅಮ್ಮನ ಹುಡುಕಿ ಅಂತ ಹೇಳೋಕ್ಕೆ ಅಂತ ಹೇಳ್ಬಿಟ್ಟು ದೇವ್ಯಾನಿಯವರು ಹೇಳ್ತಾ ಇರ್ತಾರೆ. ಅದೇ ಅದೇ ಯಾಕೆ ಈಗ ಅಂತ ಹೇಳಿಬಿಟ್ಟು ಭೂಮಿಯವ್ರು ಕೇಳ್ತಾ ಇರ್ಬೇಕಾದ್ರೆ ಈಗ ನಿನ್ನ ಅಪ್ಪ ಅಮ್ಮನ ಹುಡ್ಕೋಕೆ ಏನಾದರೂ ಒಂದು ಸುಳಿವು ಬೇಕಲ್ಲ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ನೆನ್ನೆ ರಾತ್ರಿ ನನಗೆ ಒಂದು ಡೈಮಂಡ್ ನೆಕ್ಲೆಸ್ ತೋರಿಸ್ತಿದ್ಯಲ್ಲ, ಅದನ್ನು ನನ್ ನನಗೆ ಕೊಡ್ತೀಯಾ? ಅದನ್ನು ಕೊಟ್ಟರೆ ಅದನ್ನು ತೊಗೊಂಡು ಹೋಗಿ ಡಿಟೆಕ್ಟಿವ್ ಕೈಗೆ ಕೊಟ್ಟು ನಿನ್ನ ಅಪ್ಪ ಅಮ್ಮನ ಹುಡುಕಿ ಅಂತ ಹೇಳಿ ಹೇಳ್ತೀನಿ, ಹೇಳೋಕ್ಕೆ ಆಗತ್ತೆ, ಕೊಡ್ತೀಯಾ ಅಂತ ಹೇಳಿ ಈ ಕಡೆ ದೇವ್ಯಾನಿಯವರು ಆ ಸರನ ಈಸ್ಕೋಬೇಕು ಅಂತ ಹೇಳಿ ಒಂದು ಮಾಸ್ಟರ್ ಪ್ಲ್ಯಾನ್ನ ಮಾಡಿ ಈ ಕಡೆ ಬರ್ತೀನಿ ಅಂತ ಹೇಳಿ ಈ ಕಡೆ ಭೂಮಿನ ರೂಮ್ಗೆ ಕರ್ಕೊಂಡು ಹೋಗ್ತಾರೆ. ಇಬ್ಬರು ಕೂಡ ಒಟ್ಟಿಗೆ ಹೋಗಿ ಸರಿ ಬೇಗ ಬನ್ನಿ, ಕೈ ಹಿಂದೆ ತಗೊಂಡು ಬಿಟ್ಟೆ ಕೊಡಮ್ಮ ಭೂ ಅಮ್ಮ, ಇದನ್ನು ನಿಮ್ಮ ಕೈಗೆ ಒಪ್ಸೋದಕ್ಕೆ ನನ್ನ ಮನಸ್ಸು ಒಪ್ತಿಲ್ಲ, ಇದನ್ನು ಸಂಬಂಧಪಟ್ಟಿದ್ದು ಒಂದೇ ಒಂದು ಉಳ್ಕೊಂಡಿರೋದು, ಇದೇನಾದರೂ ನನ್ನ ಹೆತ್ತವರಿಗೆ ಸಂಬಂಧಪಟ್ಟಿದ್ದಾಗಿದ್ದರೆ ಅದು ನಂದು ನಂದು ಕಣೆ, ನನ್ನ ನನ್ನದೇ ಸ ನನ್ನ ಕೋರಿಕೆ ಎಷ್ಟು ಸತ್ ಸುಸ್ ಸುತ್ತಾಯಿಸ್ ಸತಾಯಿಸಿ ಮರ್ಯಾದೆ ಅಂತ ಹೇಳಿ ಕೊಟ್ಬಿಡು, ಎಷ್ಟು ಸತಾಯಿಸ್ಯ ಕೊಟ್ಬಿಡು ಅಂತ ಹೇಳಿ ಈ ಕಡೆ ಜೋಪಾನವಾಗಿ ಅಮ್ಮ ನಾನು ನೆಕ್ಲೆಸ್ನ ನೆಕ್ಸ್ಟ್ ಟೈಮ್ ಭಾಗ್ಯಮ್ಮ ನೋಡೋಕೆ ಹೋಗಬೇಕಾದ್ರೆ ಈ ಸರನ ತಗೊಂಡು ಹೋಗ್ತೀನಿ, ಯಾರಿಗೆ ಗೊತ್ತು ಈ ಸರದ ಬಗ್ಗೆ ಅಮ್ಮನಿಗೆ ಏನಾದರೂ ಗೊತ್ತಿರ್ಬೋದಲ್ವಾ ಅಂತ ಹೇಳಿ ಈ ಕಡೆ ಭೂಮಿಯವರು ಹೇಳ್ತಾ ಇರ್ತಾರೆ. ಈ ನೆಕ್ಲೆಸ್ ಇದ್ದರೆ ತಾನೇ ನಾನೀಗ ನಿಮ್ಮ ಅಪ್ಪ ಅಮ್ಮನ್ನ ಯಾರು ಅಂತ ಹೇಳಿ ಹುಡ್ಕೋಕೆ ಆಗೋದು ಅಂತ ಹೇಳ್ಬಿಟ್ಟು ಈ ಕಡೆ ದೇವಯಾನಿಯವ್ರು ಹೇಳ್ತಾ ಇರ್ತಾರೆ. ನಾನು ಈ ಫೋಟೋನ ಈ ಫೋನ್ಗೆ ಕಳಿಸಿದ್ದೀನಿ, ನೀವು ಅದು ಡಿಟೆಕ್ಟಿವ್ ಅವರಿಗೆ ಕಳಿಸಿ ಅಂತ ಹೇಳಿ ನೀವು ನನಗೆ ಅಪ್ಪ ಅಮ್ಮನ್ನ ಹುಡುಕ್ ಹುಡುಕೋದ್ರಲ್ಲಿ ಸಹಾಯ ಮಾಡಿ ಸಾಕಲ್ವಾ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಮುದ್ದ ಅಂದ್ಕೊಂಡ್ರೆ ಶ್ರವಣ್ ಬುದ್ಧಿನೇ ಇವಳ್ದು ಇವಳಿಗೆ ಬಂದ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಭೂಮಿ ನಾನು ಆಮೇಲೆ ಸಿಕ್ ಸಿಗ್ತೀನಮ್ಮ ಸರಿನಮ್ಮ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಆಚೆ ಹೋಗ್ತಾ ಇರ್ತಾರೆ. ಮಾಮ್ ಮಾಮ್ ನಿಂತ್ಕೋ ಮಾಮ್, ಅಲ್ಲ ಆ ಭೂಮಿ ಹತ್ರ ಅವಳ ಹತ್ರ ಏನು ಮಾತಾಡ್ತಿದ್ದೆ ನೀನು, ಅವ್ರ ಹೆತ್ತವ್ರನ್ನ ಹುಡ್ಕೊಡ್ತೀನಿ ಅಂತೆಲ್ಲ ಹೇಳ್ತಿದ್ಯಲ್ಲ, ಏನು ಮಾಮ್ ಅದ್ರ ಅದ್ರ ಅರ್ಥ ಅಂತ ಹೇಳ್ಬಿಟ್ಟು ಅಷ್ಟಕ್ಕೂ ಆ ಥರ ಆ ಸರ ಯಾರ್ದು ಮಾಮ್ ಅಂತ ಹೇಳಿ ಈ ಕಡೆ ಅಂಜನಾ ಅವ್ರು ಕೇಳ್ತಾ ಇರ್ಬೇಕಾದ್ರೆ ಈ ಭೂಮಿ ಇರೋದನ್ನೆಲ್ಲ ನೋಡಿ ಟೆನ್ಷನ್ ಆಗ್ತಿದ್ಯಾ ಬೇಬಿ, ಅದು ಬೇಬಿ ಬಿಡು, ಅದು ನಿನಗೆ ಸಂಬಂಧ ಪಡೆದ ಪಡದೇ ಇರೋ ವಿಷಯ, ಟೆನ್ಷನ್ ಬೇಡ ಅಂತ ಹೇಳಿ ಈ ಕಡೆ ದೇವಯಾನಿಯವರು ಅಂಜನಾಗೆ ಹೇಳ್ತಾ ಇರ್ತಾರೆ. ಇಲ್ಲ ಮಾಮ್, ನಾನು ಇದನ್ನು ತಿಳ್ಕೊಳ್ಳೇಬೇಕು, ಈಗ ನೀನು ಹೇಳಿ ಹೇಳ್ತೀಯ ಯಾರ್ದು ಮಾಮ್ ಅದು ನೆಕ್ಲೆಸ್ ಅಂತ ಹೇಳಿ, ಪ್ಲೀಸ್ ಹೇಳು ಮಾಮ್ ಅಂತ ಹೇಳಿಬಿಟ್ಟು ಈ ನೆಕ್ಲೆಸ್ ಸರ ಯಾರ್ದು ಅಂತ ಹೇಳಿ ಕೇಳ್ತಾ ಇರ್ತಾಳೆ. ನಾನೇ ನಾ ನನ್ನ ನಿಂದ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ನಿಂದ ಮತ್ತು ಆ ಭೂಮಿ ಹತ್ರ ಯಾಕೆ ಮಾಮ್ ಇದೆ ಅಂತ ಹೇಳಿ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇದ್ದರೆ, ನಿನ್ನ ಸರನ ನೀನು ಪಡ್ಕೊಳ್ಳೋಕೆ ಯಾಕೆ ಇಷ್ಟೊಂದು ಕಷ್ಟಪಡ್ತಿದ್ಯಾ mom, what is going on ಅಂತ ಹೇಳಿಬಿಟ್ಟು ಈ ಕಡೆ ಅಂಜನಾ ಅವರು ಅವರ ಅಮ್ಮ ದೇವಯಾನಿಗೆ ಪ್ರಶ್ನೆನ ಮಾಡ್ತಾ ಇರ್ತಾರೆ. ಎರಡು ವರ್ಷಗಳ ಹಿಂದೆ ನನ್ನ ಕತ್ತಲ್ಲಿ ಇದ್ದ ಇದ್ದಿದ್ದ ಈ ಡೈಮಂಡ್ ನೆಕ್ಲೆಸ್ ಆ ಭೂಮಿ ಸಾಕು ತಂದೆ ಇದ್ನಲ್ಲ ಆ ವೀರಣ್ಣ ಹತ್ರ ಅವನಿಗೆ ನಾನೇ ಕೊಟ್ಟಿದ್ದೆ. ಆದರೆ ಆ ಶಾರದಾ ಕಥೆಯನ್ನು ಮುಗಿಸಿ ಈಗ ಮನಸ್ವಿನಿನ ಮುಗಿಸ್ಬೇಕು ಅಂತ ಹೇಳಿಬಿಟ್ಟು ಮಗುನ ಎತ್ಕೊಂಡು ಹೋಗ್ತಾ ಇರಬೇಕಾದ್ರೆ ಓಡ್ತಾ ಇದ್ದೆ. ಸಡನ್ನಾಗಿ ಬಂದ ಆ ಶ್ರವಣ್ ಎಲ್ಲಿ ಅವನು ನನ್ನನ್ನು ನೋಡ್ಬಿಡ್ತಾನೋ ಅಂತ ಹೆದರಿ ನಾನು ತಪ್ಪಿಸ್ಕೊಳ್ಳೋದಕ್ಕೋಸ್ಕರ.
ಮಾತ್ರೆ ಕೊಡು. ಬಿಡಾಗತ್ತಾ? ಹೌದು.
ಇಲ್ಲೆಲ್ಲ ಇತ್ತಲ್ಲಪ್ಪ.
ಸೀಟ್ ತಗೋಬಾ. ಇವಾಗ ಇದು ಅಂದ್ರೆ ಇದ್ರಲ್ಲೇ ಬಿಟ್ಬಿಟ್ಟವ್ರೆ.